ಜೈ ಶ್ರೀರಾಮ್. ಶ್ರೀರಾಮ ಕಥಾ ಮಹಿಮೆ. ರಾಮ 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 ಎಂದು ಪ್ರೇಮದಿಂದ ಭಜಿಸಲು ರಾಮಚಂದ್ರ ಭಕ್ತರನ್ನು ಪ್ರೇಮದಿಂದ ಸಲಹುವ ಪ್ರೇಮ ಮೂರ್ತಿ ರಾಮ ಮಹಿಮೆ ಬರೆಯಲೆನಗೆ ಸಾಧ್ಯವೇ? ನೇಮದಿಂದ ಬೇಡಿಕೊಳ್ಳಲು ಜ್ಞಾನ ಕೊಡುತ್ತ ಬರೆಸಿಹ ಪ್ರೇಮಿಸುತ್ತರು ಗುರುಗಳೊಡನೆ ಅಂದು ಹಾಡಿದಂದದೆ ಪ್ರೇಮಿ ಧ್ಯಾನ ಹೇಳಲಿದರು ಹಾಡುತ್ತಿರಲಿ ಭಕ್ತರು. ರಾಮಚಂದ್ರ ದೇವ ನಿನ್ನ ನಿತ್ಯದಲ್ಲೂ ನೆನೆಯುತ್ತ ಪ್ರೇಮದಿಂದ ಮಂದವಾರ ಪೂಜೆ ಮಾಡಿ ಬಾಳ್ವೆವು. ಭಕ್ತ ಜನರು ಭಜಿಸಿ ನಲಿಯ ಗದ್ಯ ಕಷ್ಟವೆನ್ನುತ್ತ ಭಕ್ತ ಜನರು ಒಲಿಯುವಂತೆ ಪದ್ಯ ರೀತಿ ಭರಿಸಿಯೇ ನಿನ್ನ ಸೇವೆಗೆಂದು ಒಪ್ಪಿ ಬರೆಸಿದಂತ ಬರಹವ ನಿನ್ನ ಭಕ್ತರೊಲಿದು ಪಠಿಸಿ ಹರ್ಷಗೊಂಡು ನಲಿಯಲಿ. ಸೂರ್ಯವಂಶದಲ್ಲಿ ಜನಿಸಿ ತಂದೆ ಕೊರತೆ ಬಿಡಿಸಿದೆ ಸೂರ್ಯನೊಡನೆ ಇಂದು ಕೂಡ ಭಕ್ತ ಬಳಗ ಸಲಹುವೆ. ಕಿರಿಯನಾಗಿ ಇರುವ ವೇಳೆ ತಂದೆ ತಾಯ ನಗಲುತ್ತಾ ಗುರುಗಳೊಡನೆ ಹೊರಟು ಹೋಗಿ ಯಜ್ಞವನ್ನು ಕಾದಿಹೆ. ನಿನ್ನ ಪಾದ ಧೂಳಿನಿಂದ ಶಾಪ ಕಳೆದ ಅಹಲ್ಯೆಯು ತನ್ನ ಪತಿಯ ಸೇವೆ ಮಾಡಿ ಸುಖಿಸುವಂತೆ ಮಾಡಿದೆ. ಗುರುಗಳಾಜ್ಞೆಯಂತೆ ನಡೆದು ಜನಕ ರಾಜಪುರದಲ್ಲಿ ಮುರಿದು ಧನುವ ಬರೆಸಿಕೊಂಡೆ ಜನಕ ರಾಜ ಸುತೆಯನು. ತಂದೆ ಕೊಟ್ಟ ಮಾತಿಗಾಗಿ ರಾಜ್ಯ ಸೌಖ್ಯ ಬಿಡುತ್ತಲೇ ಒಂದೇ ಮನದೆ ಕಾಡಿನಲ್ಲಿ ಬಹಳ ಕಾಲ ಕಳೆದಿಹೆ. ಬಂದು ನಿಂದು ಬೇಡಿದಂತ ತಮ್ಮ ನಾಶ ಸಲ್ಲಿಸಲು ಒಂದೇ ಮನದೆ ಕೊಟ್ಟು ಬಿಟ್ಟೆ ನಗುತ ನಗುತ ಪಾದುಕೆ. ಒಂದಿಗಿದ್ದ ತಮ್ಮನಲ್ಲಿ ದೃಢದ ಮನವ ಪರೀಕ್ಷಿಸೇ ಚಂದದಿಂದ ತಿಳಿದುಕೊಂಡೆ. ದಿಯಾಶೆ ಸಲ್ಲಿಸಲೆಂದು ಜಿಂಕೆ ಹಿಡಿಯ ಹೋಗಿರೆ ನಡತೆ ಹೀನ ಕಾದು ಬಂದು ಕೊಂಡು ಹೋದ ಸೀತೆಯ ಹೊಡೆದು ಕೊಂದು ಜಿಂಕೆಯನ್ನು ಮನೆಗೆ ಬಂದು ನೋಡಲು ಮಡದಿ ಇಲ್ಲದಿರಲು ಕಂಡು ಬಹಳವಾಗಿ ಹುಡುಕಿದೆ. ಕೊಂಡು ಹೋದ ಸುದ್ದಿಯನ್ನು ಹದ್ದಿನಿಂದ ತಿಳಿಯುತ್ತ ಕೊಂಡು ಹೋದ ಸುದ್ದಿಯನ್ನು ಹದ್ದಿನಿಂದ ತಿಳಿಯುತ್ತ ನೋಡೆ ಬಂದ ಹನುಮನೊಡನೆ ಮೊದಲು ಸ್ನೇಹ ಬೆಳೆಸಿದೆ. ಮಡದಿಯನ್ನು ಕದ್ದ ಜನಕ್ಕೆ ಮರಣ ಶಿಕ್ಷೆಯನ್ನು ತಾ ದೃಢದೆ ಮನದೆ ಕೊಂದೆ ದೇವವಾಲಿಯನ್ನು ಮೊದಲಲ್ಲಿ. ನಿನ್ನ ಸತಿಯ ಕದ್ದನೆಂದು ಕೊಲಲು ದುಷ್ಟ ದೈತ್ಯನ ನಿನ್ನ ಜೊತೆಗೆ ಕರೆತುಕೊಂಡೆ ಕೋತಿ ಬಳಗವೆಲ್ಲವ ಅಂದೆ ಹನುಮ ಬಂಡೆಗೆಲ್ಲ ನಿನ್ನ ಹೆಸರ ಬರೆಯುತ್ತ ಚಂದದಿಂದ ತೇಲುತ್ತಿರಲು ಸೇತುವೆಯ ಕಟ್ಟಿದೆ. ಕೊಂದು ನೀನು ದೈತ್ಯನನ್ನು ಸತಿಯ ಮನವ ಪರೀಕ್ಷಿಸೇ ಚಂದದಿಂದ ನೋಡುತ್ತಿದ್ದೆ ಬೆಂಕಿಯಲ್ಲಿ ಇಳಿದುದ.
ಒಂದೇ ಮನದೆ ಕಾದು ಇರುವ ತಮ್ಮನನ್ನು ಸಲಹಲು ಮುಂದೆ ಮುಂದೆ ಕಳಿಸಿಕೊಟ್ಟೆ ಹನುಮನನ್ನು ರಾಜ್ಯಕ್ಕೆ. ಆಡಿದಂತ ಮಾತಿನಂತೆ ಬಂದು ಸೇರಿ ಪುರವನು ಕೂಡಿಯಾಡಿ ಸಲಹುತ್ತಿದ್ದೆ ಬಂದು ಬಳಗಕ್ಕೆಲ್ಲವ. ನಿನ್ನ ನಾಮ ಮಹಿಮೆ ತೋರೆ ವಿಶ್ವಕ್ಕೆಲ್ಲ ದೃಢದಲ್ಲಿ ನಿನ್ನ ಹೆಸರ ಭಜಿಸುತ್ತಿರಲು ಜ್ಞಾನಿಯಾಗಿ ಮಾಡುವೆ. ನಿಂದೆ ಮಾತು ಬಂದಿತೆಂದು ಬಿಟ್ಟು ಬಿಟ್ಟು ಸತಿಯನು ಕಂದರಿಂದ ಕತೆಯ ಕೇಳಿ ಮರೆತೆ ಮನದ ಕೊರತೆಯ. ನಿನ್ನ ನಾಮದೊಲುಮೆಯಿಂದ ಹೀನ ವೃತ್ತಿಲಿದ್ದವ ಮನ್ನಣೆಯ ಪಡೆದು ಮರೆವ ನಿನ್ನ ಕತೆಗೆ ಮೊದಲಲ್ಲಿ. ಭಕ್ತ ಜನಕ್ಕೆ ಕೀರ್ತಿ ಬೆಳೆಸಿ ಸಲಹುತ್ತಿರುವ ದೇವನೇ, ಯುಕ್ತಿಯಿಂದ ತಿಳಿಸಿಕೊಟ್ಟೆ ಪೂಜೆ ಕ್ರಮವ ವಿಶ್ವಕ್ಕೆ. ನಿನ್ನ ಪೂಜೆ ಮಹಿಮೆಯಿಂದ ಬಡವ ಕಷ್ಟ ಮರೆಯುತ್ತ ತನ್ನ ಇಷ್ಟವನ್ನು ಪಡೆದು ಹರ್ಷಗೊಂಡು ನಲಿದನು. ನಿನ್ನ ಸ್ಮರಣೆ ಮರೆತ ಜನಕ್ಕೆ ಕೊಡುತ್ತ ಬೇಗ ಕಷ್ಟವ, ನಿನ್ನ ಸ್ಮರಣೆ ಮಾಡುವಂತೆ ಬೇಗ ತಿಳುಮೆ ಕೊಡುತ್ತಿಹೆ. ಇಷ್ಟ ಸಿದ್ಧಿ ಕೊಡುವ ಮುನ್ನ ಮೀರಿ ಕಷ್ಟ ಕೊಡುತ್ತಲೇ ಕಷ್ಟದಲ್ಲೂ ಭಕ್ತಿ ಇರಲು ಇಷ್ಟ ಪೂರ್ತಿಗೊಳಿಸುವೆ. ನಿನ್ನ ಭಕ್ತ ನೊಲುಮೆಯಿಂದ ಸೇವೆ ಪಡೆದು ಹೊರಡುತ್ತಾ ತನ್ನ ಮಗಳ ಮದುವೆ ಮಾಡಿ ಭಕ್ತಿ ಮಹಿಮೆ ತಿಳಿದನು. ನಿನ್ನ ಭಕ್ತ ನೊಲುಮೆಯಿಂದ ಸೇವೆ ಕ್ರಮವ ತಿಳಿಯುತ್ತಾ ನಿನ್ನ ಪೂಜೆ ಮಹಿಮೆಯಿಂದ ಕುರುಡ ಕಣ್ಣ ತೆರೆದನು. ನಿನ್ನ ಭಕ್ತಿ ನೊಲುಮೆಯಿಂದ ಸೇವೆ ಕ್ರಮವ ತಿಳಿಯುತ್ತಾ ನಿನ್ನ ಪೂಜೆ ಮಾಡುತ್ತಿದ್ದು ಕನ್ಯಪತಿಯ ಪಡೆದಳು. ನಿನ್ನ ಭಕ್ತ ನೊಲುಮೆಯಿಂದ ಸೇವೆ ಕ್ರಮವ ತಿಳಿಯುತ್ತಾ ನಿನ್ನ ಪೂಜೆ ತಾಯಿ ನಡೆಸಿ ಮಗನು ರಾಜ್ಯ ಪಡೆದನು. ನಿನ್ನ ಭಕ್ತ ನೊಲುಮೆಯಿಂದ ಧ್ಯಾನ ಕ್ರಮವ ತಿಳಿಯುತ್ತಾ ನಿನ್ನ ಸ್ಮರಣೆ ಮಾಡುತ್ತಿರುತ್ತ ಹಾವು ಮೋಕ್ಷ ಪಡೆಯಿತು. ನಿನ್ನ ಭಕ್ತ ನೊಲುಮೆಯಿಂದ ಸೇವೆ ಕ್ರಮವ ತಿಳಿಯುತ್ತ ನಿನ್ನ ದೃಢದೆ ಪೂಜೆ ಮಾಡಿ ರಾಜನಾಶ ಫಲಿಸಿತು. ನಿನ್ನ ಭಕ್ತನಿರುವ ಕಂಡು ವಿವಿಧ ರೀತಿ ಪರೀಕ್ಷಿಸೇ ನಿನ್ನ ಭಕ್ತನಾಶ ಸಲ್ಲಿಸಿ ನಿಜದ ರೂಪ ತೋರಿದೆ. ನಿನ್ನ ಭಕ್ತ ಭಕ್ತಿಯಿಂದ ಕೇಳಿದ ಪ್ರಶ್ನೆಗೆಲ್ಲಕ್ಕೂ ನಿನ್ನ ದೃಢವ ವರವ ಕೊಟ್ಟು ಭಕ್ತನನ್ನು ಸಲಹಿದೆ. ಮಾತಿಗಾಗಿ ನೀನು ಕಾಡಿನಲ್ಲಿ ಅಲೆದುದ ಎಂದು ಕೂಡ ಮರೆತು ಇಲ್ಲ ಎನ್ನುವಂತೆ ಇರುವುದು. ನೊಂದ ಜನರ ನೋಡಿ ನೀನು ಬೇಗ ಸೇವೆ ಪಡೆಯುತ್ತಾ ಭೇದವಿಡದೆ ಸಲಹುತ್ತಿರುವೆ ಇಷ್ಟವನ್ನು ಸಲ್ಲಿಸುತ್ತಾ. ಭಕ್ತ ಬಳಗಕ್ಕೆಲ್ಲ ನೀನು ಮುಕ್ತಿ ಮಾರ್ಗ ತೋರಲು ಶಕ್ತಿ ಅರಿತು ಪೂಜೆ ಪಡೆದು ಹರ್ಷದಿಂದ ಸಲಹುವೆ. ನೊಂದ ಭಕ್ತ ನಾಶೆಯಂತೆ ಸೇವೆ ಕೊಟ್ಟು ಸಭೆಯಲ್ಲಿ ಭಕ್ತ ಬಳಗಕ್ಕೆಲ್ಲ ನೀನು ಹರ್ಷ ಪಡಿಸಿ ಸಲಹುವೆ. ರಾಮಚಂದ್ರ ದೇವ ನಿನ್ನ ನಿತ್ಯದಲ್ಲೂ ಪೂಜಿಸಿ ನೇಮದಿಂದ ಕಾಲದಲ್ಲಿ ಸೇವೆ ನಡೆಸಿ ಬಾಳ್ವೆವು. ಮಂಗಳ ನೀಡಲಿ ಶ್ರೀ ರಘುರಾಮರು ಸೇವೆಗೆ ಒಲಿದಿಹ ಫಲವಾಗಿ.
ಮಂಗಳ ನೀಡಲಿ ಭಕ್ತರ ಬಳಗಕ್ಕೆ ಪೂಜೆಯ ಮಾಡಿದ ಫಲವಾಗಿ. ಮಂಗಳ ನೀಡಲಿ ಕೇಳಿದ ಜನರಿಗೆ ಪೂಜೆಗೆ ಬೆರೆತಿಹ ಫಲವಾಗಿ. ಮಂಗಳ ನೀಡಲಿ ಬಂಧುಗಳೆಲ್ಲಕ್ಕೂ ಪೂಜೆಗೆ ಬೆಂಬಲ ಫಲವಾಗಿ. ಇತಿ ಶ್ರೀರಾಮಕಥಾ ಮಹಿಮೆ ಸಂಪೂರ್ಣಂ. ಕೊಂದು ನೀನು ದೈತ್ಯನನ್ನು.